Hi hello namaste, Karavali kitchen and vlog YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನಿ ನವರಾತ್ರಿ ಸುರುತ ದಿನ. ಸೊ ಈ ಅತ್ತಿಗೆ ನಡೆ ಪೋಂದುಲ್ಲೆ ಕುರಲ್ ಪಾಡ್ರ ಯಾನ್ ಇಲ್ಲಾರ್ದುಂಡತಿ ಇಡೆ ಮುಟ್ಟ ಅತ್ತಿಗೆ ನಡೆ ಮುಟ್ಟ ನಡ್ತೊಂದೇ ಬರ್ತೀನಿ. ದಾಯೆ ಗೊತ್ತಂಡೆ ಇನಿ ಸೋಮವಾರ ಒಂಜಿ ಫುಲ್ ಬಿಸಿ ಇಲ್ಲೇರು ಮೇರೆ ಬೊಕ್ಕ ಅರ್ನ ಗಾಡಿಲೆ ಇಜ್ಜಾಂಡ ಅಲ್ಪ ಬೊಕ್ಕ ದಾಯಿಗ್ ಒಂದು ಅರೆಗ್ ಉಂದು ಮಲ್ಪುಂಡು ಪಂದ್ ಯಾನೇ ನಡ್ತೊಂದು ಬರ್ತೀನಿ ಒರ್ತಿಯೇ. ಅಬ್ಬೋ ಸಾಕಾದ ಉಂಡು. ಮೂಜಿ ಕಿಲೋಮೀಟ್ರ್ ನಡ್ತೇನೆ ಅಂದು ಯಾನ್ ಮೂಜ ರಡ್ಡ ಕಿಲೋಮೀಟ್ರ್ ನಡ್ತೇನೆ. ಮಲ್ಲೇಜಿ ಸುಸ್ತಾಯಿಜಿ ದಾಯೆ ಪಂಡ ಮಧ್ಯಾಹ್ನ ಬರ್ಪುನಾಂಡ ದೊಂಬು ಅವು ಎಂಕ್ ಗ್ಯಾರಂಟಿ ಸುಸ್ತಾತು. ಬಟ್ ಇತ್ತೆ ಕಾಂಡೆ ಅತಿ ಅಂಚ ದೊಂಬು ಇಜ್ಜಾಂಡ ಬಟ್ ಬೆಗರ್ದೆ ಮಾತ್ರ ಯಾನ್ ಫುಲ್ಲು. ಓಕೆ ಪೋಯಿ ಅತ್ತಿಗೆ ನಡೆ ಬತ್ತೆ ರೀಚ್ ಆವೊಂದು ಬತ್ತೆ. ಒಂಜಿ ಒಂಜಿ ಏತ್ ರಡ್ಡ್ ಸೆಕ್ ರಡ್ಡ್ ನಿಮಿಷದ ಸಾದಿ ಆತೆ ನಾನು ಪೋರೆ. ಓಕೆ ಗಹನನ ಪಾಪ ಬೇಜಾರಾಂಡಿನಿ ಯಾನ ಮೂಲು ಬತ್ತೆ ಎಂಕುಲು ಇತ್ತೆ ಮಧ್ಯಾಹ್ನ ಒಟ್ಟಿಗೆ ಉಂಡುಂಡ ಆಯೆ ಶಾಲೆಡುಲ್ಲೆ ಆಯೆಗ್ ಓರಲ್ಲ ಅವನುಂಡು ಬಯ್ಯ ಮುಟ್ಟುಂಡು ಶಾಲೆ. ಓಕೆ ನಾನು ಶಾಲೆ ಬುಡ್ದು ಯಾನ್ ಇತ್ತೆ ಬತ್ತೀನಿ ಮುಲ್ಪ ನಡ್ತೊಂದು. ಹಬ್ಬ ಬಚ್ಚಿನ ಇತ್ತೆ ಬಚ್ಚಿನ ಎಂಕ್ ನಡ್ತೊಂದೇ ಇತ್ತನ ಗೊತ್ತಾಪುಜಿ ಬತ್ತದ ಕುಲ್ಲುಂಡಗ್ ಬಚ್ಚಿನ ಸಾಕಾಪುಜಿ. ಇನಿ ಭಟ್ರು ಬಾರಿ ಬಿಸಿಲ್ಲೇರು. ಏ ಭಟ್ರೆ ಬಿಸಿಲ್ಲರಾ? <laughs> ಅತ್ತೆ ಮಿಂಟು ಮಿಂಟು ಮತ್ತು ಜೊಟ್ರಾಸಿ ಬಿಡ್ಪಾಯ ಸರಿಯಲ್ಲ?
ಹಾಂ.
<laughs> ನಾನು ಓಡಿ ಬಿಡ್ಪಾಯ ಓಡಿ ಮಿತ್ತು ಅಡೆಗಿಜ್ಜಿ ಇದಕ್ಕೆ ಮಾತ್ರ.
ಮಿತ್ತು ಇಜ್ಜ ಹ್ಞೂ
ಕಡೆ ನಾಲೆಜ್ ಆತ ಮಕ್ಕ ಇಟ್ಟು ಬರಾರುಂಡತ ಬಾಕಿ.
ಹ್ಞೂ ಹಾಂ.
ಓಕೆ. ನವರಾತ್ರಿದ ಸುರುತ್ತ ದಿನ ನಂದಳಿಕೆದ ಇಡೀ ಗ್ರಾಮಗ್ ಇನಿ ಕುರಲ್ದ ಪರ್ಬ ಪುದ್ದರ್ದ ಒಣಸಂದು ಪನ್ಪೆರ್. ಸೊ ನಂದಳಿಕೆ ದೇವಸ್ಥಾನಡ್ ಇನಿ ಕುರಲ್ದ ಪರ್ಬ. ಅಲ್ಪರ್ದ್ ಕುರಲ್ ಕಂತುದು ಮಾತೆರ್ಲ ಇಲ್ಲಲ್ ಪೂಜೆ ಮಲ್ತುದು ಇಲ್ಲ್ ದಿಂಜಾವೆರ್.
ದೆಪ್ಪು ಉಲ್ಲ ಕೊನ್ಪುಜಾರ.
ಕಾಲ್ ಎಂಡ್
ಪೂರ ಪೂರ ಕೊನ್ಪುಜ ಬಗೆಯನ.
ವೈರಸ್ ಕಟ್ರಿಜ್ಜಾ ಮಂಡಿಗೆ ಇಜ್ಜಾ?
ನೀರು
ಅಲ್ಲಿ ಮಾರೆ.
ನೀರು ಲಿನಿತ್ ರೆಡಿ ಮನ್ಪು.
ಇಲ್ಲ ದರ್ಪ್ಲೆ.
ಮುಂಡು ಚನ್ನಿ ಅಲ್ತೆ ಚನ್ನಿ.
ಅಲ್ಲ, ಒಂದು ಕನ್ನಡ.
ಮೆಲ್ಲ ಮೆಲ್ಲ.
ನನ್ಗೆ.
ಕತ್ತಿ ಮಾತ್ರ ಬರ್ತದೆ. ತಿರ್ಗಲ್ಲ ತಿರ್ಗಲ್ಲ.
ಓಕೆ, ಒಂದು ಪೂಜೆ ಪೂರ ಅಂಡೆ ನನ್ನ ಐತೆ. ಫಸ್ಟ್ ಚಾ ಯಾನ್ ಚಾ ದಿಯೋಡ? ಹಾಂ, ಯಾನ್ ಚಾ ದೀಪೆ. ಅತ್ತಿಗೆ ಅಳೆ ಒಂದು ಕೊದ್ದಿಲ್ಗ್ ಸಾಮಾನು ಇತ್ತು ಜಪ್ಪೇರಿಗೆ. ಬೊಕ್ಕ ಕಟ್ ಮಲ್ತು ರಪ್ಪ ರಪ್ಪ ಮೂರು ಕಟ್ ಮಲ್ಪುನಕುಲು ಲಡ್ಡು ಜೆಂಟ್ಸ್ ನಕುಲು ಇಲ್ಲೇರು ಅಕ್ಲ ಕಟ್ ಮಲ್ಪೆ ಕೊಡ್ದು ನಮ್ಮ ರೆಡಿ ಮಲ್ಪುನು. ಓಕೆ, ಈನ ಐಟಮ್ ಪೂರ ಉಂಡು ಬಣ್ಣ ಯಾನ ಬೊಕ್ಕ ಶೇರ್ ಮಲ್ಪ ಪಂಡ ಲಾಸ್ಟಿಗೆ ಪೂರ ಆಯ್ ಬೊಕ್ಕ. ಫೈನಲಿ ಗಂಟೆ ಆತನು ಎರಡೂವರೆ ಇತ್ತೆ ಪೂರ ಫಿನಿಶ್ ಆತು. ನಾನು ಅವನ ಸುಕುಲುನು ಏತ್ ಬಗೆ ಅಂಡ್ ಏತ್ ಬಗೆ ಅಂಡ್ ಏ ತೋಷ್ಪಾವೆ ತೋಷ್ಪಾವೆ. ಆ.
ಹಾಂ, ಓಕೆ. ಒಂದು ಕೊದ್ದಿಲ್ ಏನ ಪೂರ ಪಾಡ್ದಿನಿ? ಸೇವು ಸೇವು, ಪತ್ಪೆ, ಬೆಂಡೆ, ತೌತೆ, ಬಟಾಟೆ ಪೂರ ಪಾಡ್ದಿನ ಒಂಜಿ ಕೊದ್ದಿಲ್.
ಸೇವು, ಪತ್ಪೆ.
ಒಂದು ಬೆಂಡೆ ಗಸಿ, ಒಂದು ಲತ್ತನೆ ಉಪ್ಪುಕರಿ ನೆಕ್ ಮಸರ ಮಸರಡು ಕೊತ್ತಂಬರಿ ಸೊಪ್ಪು ಒಟ್ರಾಸಿ ಮೂಡ್ದಿನಿ. ಕುಲ್ಲೆ ಮಗ, ಕುಲ್ಲೆ, ಪೂರ ಪೂರ ಪಾಡ್ಲೆ ಬಾ.
ನೀರು ನೀರು ನೀರು.
ಒಂದು ಪೀರೆ ಉಪ್ಪು ಕರಿ. ಅಬ್ಬಾ, ಸಾಕಂಡು. ಒಂದು ಲಂಚನ ಪೀರೆ ಉಪ್ಪು ಕರಿ, ಒಂದು ಕಚಂಬರ್, ತಿಮರೆ ಚಟ್ನಿ, ಒಂದು ಏನ ಕಂಚಲ ಅಂಬಡೆ ಗಸಿ, ಒಂದು ಬೆಂಡೆಕಾಯಿ ಅಂಬಡೆ, ಒಂದು ಕಂಚಲ ಅಂಬಡೆ, ಒಂದು ಉಪ್ಪಡಚ್ಚೀರ. ಅಣ್ಣೆ ಬತ್ತಿರತ ಉಪ್ಪಡ್ ಬಚ್ಚೀರ. ಒಂದು ಪಾಯಸ. Rice, where is the rice? ಒಂದೇನ ಒಂದು ಪಾಯಸ ಆಯ್ತಾ?
ಆ ಪದಂಗಿ ಸಲ.
ಪದಂಗಿ ಸಲ ಇದ ಸಾಬಕ್ಕಿದ. ಒಂಜಿ, ರಡ್ಡು, ಮೂಜಿ, ನಾಲು, ಐನು, ಆಜಿ, ಏಳು, ಎನ್ಮ, ಒಂಬ, ಪತ್ತು. ರೈಸ್ ಸೇರ್ದು ಪತ್ತು, ರೈಸ್ ಸೇರ್ದು ಪತ್ತು ಬಗ್ಗೆ.
ರೈಸ್ ಲೆಕ್ಕ ಹಾಕ್ತಾರೆ.
ಇಜ್ಜ
ರೈಸ್ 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 ಬಾಯ್ ಸಲಕ್ಕೆ ಬರ್ತಾರೆ.
ರೈಸ್ ಇಜ್ಜ? ಅಪಣ ಏನ್ ಮಾಂಡು ಇಜ್ಜ ಪಾಯಸ ಲೆಕ್ಕ ಹಾಕ್ತಾರೆ ಇಜ್ಜ?
ಐಕ್ ಮಾ.
ಅಪಣ ಏನ್ಮ ಒಂಜಿ ಉಪ್ಪು ಬಾಡ್ಲೆ, ಒಂಜಿ ಬಗೆ ಉಪ್ಪು ಉಪ್ಪು.
ನೀರು ಗೊತ್ತುಂಟು ಪಾಡೊಡ್ಚಿ.
ಯಪ್ಪ, ಅವ್ಲು ಬೊರ್ಚಿ ಮೇಲೆ ನಿಂತು ಅವಳು ಸೆಕೆಟ್ ಕುಲ್ಲರ್ ಆಪ್ನ ಅವು ಫ್ಯಾನ್ ಬೌರ್ನ ಮಾತೆರೆಗ್ಲ. ಅಬಿ ಎನ್ನಲ ಒಚ್ಚಿ ಲೈಟ್ ಯಾನ್ ಬಲಸುನ ಮೇರೆಗ್ ಇರ್ನ ಕರೆಕ್ಟ್ ಟೈಮ್, ಕರೆಕ್ಟ್ ಟೈಮ್ ಬತ್ತಾರೆ. ಹಾ, ಏನ ನನ್ನ ಬಲಸೋಡು ಪ್ರಾಮಿಸ್. ಚ ಕೈಲಿ ಕಂತಾರ ಚಟ್ನಿಗೆ ಚಟ್ನಿ ಗೊಂಜಾವಡು ತುಕ ಇಡಕರು.
ಚಟ್ನಿಗೆ ಅವಳ.
ಕಚ ಕಚಂಬರ್ ಪಾಡು, ಕಚಂಬರ್ ದಿಲ ಕಚಂಬರ್ ಪಾಡು. ಹೋ ಪಪ್ಪ ಪಾಡು, ಪಪ್ಪ ಕಚಂಬರ್ ಪೋ, ಕಚಂಬರ್ ಪಪ್ಪ ಪಾಡು ಪೋ.
ಅವು ಗಾಳಿ.
ಅಂದ್ ಗಾಳಿ ಯಾವು ಜಾನ್ ಫಂಡೆ
ನಾಟಕ.
ಏನು ಇರೇಗ್ಲ ಬಡಪುಣ. ಹಾಂ, ಯಾವ ಯಾವ
ನಾಟಕ.
ಒಂದು ಎನ್ನ ಹಸ್ಬೆಂಡ್ನ ಫೇವ್ರೇಟ್ ಕಂಚಲಲ
ಅಂಬಡೆ.
ಅಂಬಡಲ. ಹಾಂ,
ತುಕಲಿ.
ಪಾಡು ಸರ್.
ಇದಕ್ಕೆ ಕಾರ್ದಿಯರೆ.
ಉಪ್ಪು.
ಹ್ಞೂ.
ಒಂದು ರೈಸ್ ಪನ್ಪಿರ್ ನೆಕ್ ಕಾಲ್ಡ್ ರೈಸ್.
ಸಾರು ಬೇಡ ಸಾರು.
ನೀನು ಜಪ್ಪು ನೆಕ್ಕ.
ಒಣಸ್ ಮಲ್ಪುನೇ ಇರ್ತಲ್ಲ ಬಲಸುನ ಮಲ್ಲ ಟಾಸ್ಕ್. ಇದು ಈತ ಐಟಮ್ ಒಬ್ಬ ಖಾಲಿ ಮಲ್ಪಡತ್ತ. ಓಕೆ, ಕಾಂಡೆ ಒಂದು ಬಂಜು ಕುತ್ತೊಂದು ಗಂಟೆ ಮೂಜ ಒಂದು ಬರ್ತಂಡು ಒಣಸ್ ಮಲ್ತು ತಿಕ್ವೆ ಯಾನ.
ಕಾಂಡೆ ಬೆಂಚಿ ಉಂತು ಜನ ಆಯ್ತು ಊರ ಖಾಲಿ.
ಹಬ್ಬ ಅಕ್ಕ, ನಾನು ಜಪ್ಪುನು ನಾನು ಎಂಟದಾಲ ಸಾಧ್ಯ ಅಜ್ಜಿ ಬೇಲೆ
ಎನ್ನ ಚಿಂತೆನೆ ಬರ್ಲೆ ಪನ್ಯ. ನನ್ನ ಚೆಪ್ಪುಗ.
ಒಬ್ಬ ಬಚ್ಚಿದ ಬೋಡು ಆಬುಜಿ.
ನನ್ನ ಚೋಚ.
ಸಡ್ಡ ಬುರ್ಗ ಗಾನ ಬಲ. ಓಕೆ, ನನ್ನ ಬೈಯಾಗ ದೇವಸ್ಥಾನ ಗುಂಜಿ ಬಾರಂಡು. ಇತ್ತೆ ಇತ್ತೆ ಪನ್ಪುಜ ನೋವುಲ, ಇತ್ತೆ ನೋವುಲ ಪನ್ಪುಜಿ ಹೆಂಗೆ ಸಾಕಂಡು ಪಾತ್ರೆ ಒಂದು ಜೀಡೆ ಉಂಟ ಬೈತನು, ಇಡೆ ಉಂಟ ಬೈತನು ಮಾರೆ. ಅವು ಏನು ಗೊತ್ತಾರೆ, ಒಂಜಿ ವರ್ಷದ ತರಕಾರಿಯನ್ನು ಒಂಜೇ ದಿನ ತಿಂದೆ, ಅಂಚ ಫುಲ್ಲು ಆತಂಡು. ಓಕೆ, ನಾನು ಏನ ಬಯ್ಯ ತಿಕ್ಕುವೆ, ಚೂರು ರೆಸ್ಟ್ ಮಲ್ಪೊಡು, ಫುಲ್ ಫುಲ್ ಕ್ಲೀನ್ ಮಲ್ಪರಂಡು ಫುಲ್. ಓಕೆ, ಗಂಟೆ ಆಯ್ತಂಡು, ಆಜ ಒಂದು ಬತ್ತಂಡು. ಸೊ ಅತ್ತಿಗೆ ಚಾ ಒಂದುಂಡು, ಚಾ ಎಂಗುಲು ಪೋಪಿನಿ. ನನ್ನ ಇಲ್ಲಡೆ ಹೋದು ಭಜನೆ ಅವಡು, ಮೀದು ಭಜನೆ ಅವಡು. ಅಂಚತ್ತೆ ಚಾದಿ ಒಂದು ಲೇರು. ಇವತ್ತು ಎಲ್ಲಿಗೆ ಪಯಣ ದೇವಸ್ಥಾನಕ್ಕೆ?
ಬೆಳ್ಮಣ್ಣು.
ಬೆಳ್ಮಣ್ಗ ವಿಶಾಮಿ ಫೋನ್ ಮಲ್ದೋಡಿ, ಎಂಗುಲು ಫೋನ್ ಒಟ್ಟಿಗೆ ಪೋಪಿನಿ.
ಹಾ.
ಅಂಚಾದ ಒರಿ ಒರಿ ಓರ ಬೆಸೆಜ್ಜಿ ಅಂಚಾದ. ಇತ್ತ ಅಣ್ಣನಕ್ಲೆ ಗಾಡಿ ಇಜ್ಜಿ, ಅರ್ನ ಗಾಡಿ ಬೇಲೆ ದೀತೇರು, ಅಂಚ ಒಟ್ಟಿಗೆ ಪೋಯಿ ಬಂದು. ಓಕೆ, ಫೈನಲಿ ಎಂಗುಲು ದೇವಸ್ಥಾನ ಬಿದ್ದಾಡಿಯ, ಬೆಳ್ಮನ್ ದೇವಸ್ಥಾನ. ಸೊ ಎಲ್ಲ ಎಲ್ಲ ಸೇಮ್ ಸೇಮ್. ಓಕೆ, ಇತ್ತೆ ಅತ್ತಿಗೆ ನಡೆ ಪೋಡು ದಯಪಂಡ ಅಕ್ಲಡ ರಿಕ್ಷಾ ಜೊತೆ ರಿಕ್ಷಾ ಬೇಲೆ ದೀತೇರು. ಅಂಚಾದ ಸ್ಕೂಟಿ ಅಕುಲು ನಾಲ್ ಜನ ಒಂಜಿ ಸ್ಕೂಟಿ ಕುಲ್ಲಾರೆ ಹಚ್ಚಿ. ಅಂಚಾದ ಎರಡ್ಲ ಒರಿಯನ್ ನಮ್ಮ ರಿಕ್ಷಾಡ್ ಲೆತ್ತೊಂದು ಬರೋಡು. ಅಂಚಾದ ಎಂಕುಲು ಇತ್ತೆ ಪಿದರ್ದು ಸೀದಾ ಅತ್ತಿಗೆ ನಡೆ ಪೋಪ. ಎಂಕುಲು ಪಂಡ ಬೆಳ್ಮ ಮುಟ್ಟ ಬರ್ರಾವ ಪಂಡ ನಾಲ್ ಜನಕ್ಕೆ ಆರು ಸೀರೆ ತುತ್ತುದೇರಿಗೆ. ಅಂಚಾದ ಕುಲ್ಲರ ಬಂದು. ಸೊ ಅಂಚಾದ ಇತ್ತೆ ಪೋಂದುಲ್ಲ. ಓಕೆ, ನನ್ನ ದೇವಸ್ಥಾನ ಬರ ಪೋದು ಅಂಡ ಈ ಬ್ಲಾಗ್ ನೀಟಾಗಿ ಎಂಡ್ ಮಲ್ತೊಂದುಲ್ಲ. ಈಜಿಂದ ಏನೋ ಆಪ್ ಏನೋ ಉಂಡು ಧ್ಯಾನ ಎಂಕ್ಲ ದೇವಸ್ಥಾನ ಧ್ಯಾನ ಬ್ಲಾಗ್ ಕಂಟಿನ್ಯೂ ಮಲ್ತುವೆ.
ಇದು ನೆಲಡ್ ದಿದ್ವಲ್ಲ ಬೊಕ್ಕ ಬರ್ನಾಗ
ಸಾರಿಯಾ, ಬನ್ನಿ ಬನ್ನಿ.
ಸರಿ. ಚಪ್ಪಲ ಒಂದು
ಓ ಸ್ಟಿಕ್ ಮೂಲೆಯವರು ಇದನ್ನ ಸ್ಟಿಕ್ ಉಪ್ಪಡ ಅಂದತ ಅಂದ ಉಪ್ಪಡ ಅಂದ ಪಂಡ ಆವೆ ಅಲ್ಪ ದೀದುಡ್ಲೆಕ್ಕ ಮುಲ್ಪನೆ
ಫೋನ ಪನ್ಪರ.
ಕೆಲವರ್ದಿಲ್ಲ ಗಾಡಿ
ಬುರ್ಚಿ. ಓಡಿ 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 ರಾಮದೇವರೇ, ಮುಂಜಿ ದಾಯಗಿಂಚ ಮನ್ಪೆ ಗೊತ್ತಾಪುಜಿ. ಅಯ್ಯ ಮಿಂಟು ನೆಟ್ಟ.
ಆಯ್ ಪನ್ಪಿನಿ ರಿಕ್ಷಾಡ್ ಬಲೆ, ನಮ್ಮ ರಿಕ್ಷಾಡ್ ಪೋಯಿ.
ಹಾ ಏರು ಉಂಡು ಅಂದ ಮಿಂಟ ರಿಷಡಮೆ ಏ ಕುಚ್ಚಾಣಿಯ ಕುಚ್ಚಲಿ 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 ಉಂಡೆನಾ ಉಂಡೆನಾ ಅವೊಂಜಿ ರಗಲೆಜ್ಜಿ ಅಂದವೇ ಅವೇ ನಮ್ಮ ಫೋನಾಗೈತೆ ಪೂರ ಆಪುಂಡ ಅಂದ್
ಹಾ ಹಾ. ಒಣಸ್ ನಾನು ಮಲ್ತಿಚಡಲ್ಲ ಬೇಜಾರು ಇರ್ತದೆ. ಹಾ
ಎಂಗ್ಲೇಜ್ ಬೇರೆ ಕೊಂಚ ಬಾಡಿಗೆ ಹತ್ತೀನಿ ಅಂಚ
ಹಾ
ಬಾಡಿಗೆ ಎಕಡೆ ಬಂತೇರ
ಅವು ಎಕಡೆ ಬಂತೀರ.
ಹಾ
ಆ ಸುರತ್ಕಲ್ ಬಿಟ್ರೆ ಹೊರ ಮರ ಗೊಕ್ಕ ಐದು ಕಾರ್ ಬಡ್ಚಿ ಅನ್ ಪೋಪುಜಿ ಇನ್ನೊಂದು ಪೇರ್ಗೆ ಅಂತ ದೂರ ಬಂದೆ ಕಾಂತ ಪೋಪರ.
ಹಾ. ಆ ಬೇರೆ ಏನು ಡಿಪ್ ನತ್ತ ಡಿಪ್ಪದ ಡಿಪ್ಪದ ಬೇರೆ.
ಹಾ ಡಿಪ್ಪೋದ ಸಾಂತೂರ್ ಪೋದು ಪತಾತಿ ಪಿದೆ ದಿದಿತ್ತೇರು.
ಅವು ಡಿಪ್ಪ ಓಪನ್ ಇತ್ತನಾ? ಆ ಆರ ಗೊತ್ತದಂತೆ.
ಹಾ
ಓಕೆ, ನಮ್ಮ ದೇವಸ್ಥಾನ ಬನ್ನಿ.
ನವರಾತ್ರಿ ಶುರು ಆಯ್ಲಕನೆ ಮಾತ ದೇವಿ ದೇವಸ್ಥಾನಡ್ಲ ಗೌಜಿ ಗೌಜಿ. ಸೊ ಸುರುಕು ಎಂಕುಲು ನಮ್ಮ ಗ್ರಾಮದ ದೇವಸ್ಥಾನ ಬೆಳ್ಮಂದೆ ಬೆಳ್ಮಣ್ಗೆ ಸುರುಕು ಪೋಯಿ ಪಂದ್ ನಮ್ಮ ಬೆಳ್ಮಣ್ ದೇವಸ್ಥಾನ ಬತ್ತ. ಸೊ ಮಸ್ತ್ ಶೋಕುಡು ಅಲಂಕಾರ ಮಲ್ತಿತ್ತೆರ್ ದೇವೆರೆನ್. ಈ ಒಂಜಿ ನವರಾತ್ರಿಡ್ ದೇವೆರ್ನ ಒಂಜಿ ಒರ್ಂಬ ಒಂಜಿ ಐತಡ್ ತೂಪಿನ ಪೊರ್ಲೆ ಬೇತೆ. ಬೆಳ್ಮಣ್ ದೇವಸ್ಥಾನಡ್ ನವರಾತ್ರಿದ ಲೆಕ್ಕಡ್ ಒರ್ಂಬ ದಿನಲ ಒರ್ಂಬ ತರತ ಬೇತೆ ಬೇತೆ ಪ್ರೋಗ್ರಾಮ್ ಪೂರ ಉಂಡು. ಅವತ್ತಂದೆ ಬೇತೆ ಬೇತೆ ತಂಡಡ್ದ್ ಭಜನಾ ಕಾರ್ಯಕ್ರಮಲ ಉಂಡು. ಸೊ ಸುಮಾರು ರಶ್ ಇತ್ತು ಇನಿ ಸುರುತ ದಿನನೇ ಮಿತ್ತುಲ ಹಾಲ್ ಫುಲ್ ಆದ್ ತಿರ್ತಡ್ಲ ಫುಲ್ ಆತುಂಡು. ಓಕೆ, ಈ ವ್ಲಾಗ್ ನಾನು ಎಂಡ್ ಮಲ್ತೊಂದುಲ್ಲೆ. ಬಾಯ್.